ಆಗಬೇಕು,
ಮೊದಲಿಂದ ಇದೆಲ್ಲ ಹೊಸದೆಲ್ಲಿದೆ ರೀ? ಖರ್ಗೆ ಅವರಿಂದ ಇದ್ದೇ ಇದೆ ಅದು. 99 not out ಆಗ್ತೀವಿ ನಾವು, 100 ಆಗ್ತಾ ಇಲ್ಲ. ಹೊಸದೇನಲ್ಲ ಅದು ಕೂಗು. ಖರ್ಗೆ ಅವ್ರು ಆಗಬೇಕಿತ್ತು, ಪರಮೇಶ್ವರ್ ಬಂತು, ಹಾಗೆ ನಡೀತಾ ಇದೆ ದಲಿತ್ CM ಅಂತ.
ಅಂದ್ರೆ ಅದು
ದಲಿತ ಸಿಎಂ ಅವಕಾಶಗಳು ಬಂದಾಗೆಲ್ಲ ಒಂದು ಕುತಂತ್ರ ರಾಜಕೀಯ ಪಿತೂರಿ ನಡೀತಾ ಇದೆ. ಸೊ
ಪಾಲಿಟಿಕ್ಸ್ ಅಂದ್ರೆ ಹೆಸರು ಅದಕ್ಕೆ, ಕುತಂತ್ರನೇ ಅದ್ರ ಅದ, ಅದ್ರ ಮೀನಿಂಗ್ ಅಣ್ಣ ಅದೇ. ಪಾಲಿಟಿಕ್ಸ್ ಮಾಡ್ತಿಲ್ಲ ಅಂತಾರೆ, ಬರೀ ಏನು ಪಾಲಿಟಿಕ್ಸ್ ಮಾಡ್ತೀವಿ ಅನ್ನೋಲ್ಲ ಎಲ್ಲ ಕಡೆ. ಪಾಲಿಟಿಕ್ಸ್ ಮೀನಿಂಗೇನೆ ಅದು.
ಅಲ್ಲ ಸರ್, ಅದು ನಡುವೆ ಭಾಳ ದಿನ ಗ್ಯಾಪ್ ಆಗಿತ್ತು. ಯಾವಾಗ DK Shivakumar ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಇಡೀ ತನಿಖೆ ರದ್ದಾಗತ್ತಲ್ಲ, ಆನಂತರ ದಿಢೀರಾಗಿ ಈ ತರ.
ಇಲ್ಲ, ಅದಕ್ಕೂ ಇದಕ್ಕೆ ಏನು ಸಂಬಂಧ ರೀ? ಈಗ ನಾ ಖರ್ಗೆ ಅವ್ರು 20 ವರ್ಷದಿಂದ ನಾ CM, DCM, Dalit CM ಆಗ್ಬೇಕಂತ, ಅದಕ್ಕೂ ಆ ಕೇಸ್ಗೆ ಏನು ಸಂಬಂಧ? ಅವರು ಅವಕಾಶ ಇದ್ರೆ ಅವರು ಆಗ್ತಾರ, ಅದು ಬೇರೆ ಮಾತು. ಇದಕ್ಕೂ ಕೇಸ್ಗೆ ಸಂಬಂಧ ಇಲ್ಲ. ಇದು ಅವರು ಸಾಕಷ್ಟು ವೇದಿಕೆಗಳಲ್ಲಿ ಭಾಷಣ ನಾವು ಮಾಡಿದ್ದೀವಿ ದಲಿತ CM ಆಗ್ಬೇಕಂತ. ಆದರೆ ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ಈಗ ಚುನಾವಣೆ ಇದೆ, ಚುನಾವಣೆಗೆ ಅದು ವಿಷಯ ಅಲ್ಲ.
ಮುಂಬರ್ತಕ್ಕಂಥ ದಿನಗಳಲ್ಲಿ ಆಗಬೇಕು ಅಂತ ಹೇಳಿ. ಯಾಕಂತಂದ್ರೆ ದಲಿತರಲ್ಲಿಂದಲೂ ಕಾಂಗ್ರೆಸ್ಸನ್ನ ಬೆಂಬಲಿಸ್ತಾ ಬಂದಿದ್ದಾರೆ SC STಗಳು.
ಇದು ನಾನು ಹೇಳೇನ್ರ, ನಾನು 10 ಸಲ ಹೇಳೇನಿ ಇದನ್ನ, ರೀಸೆಂಟ್ ಹೇಳೇನಿ ಇದನ್ನು. ಓಟ್ ಹಾಕೋರು ನಾವು, ನಮಗೂ ಎಂಜಾಯ್ಮೆಂಟ್ ಆಗ್ಬೇಕಂತ ಸಿಗ್ಬೇಕಂತ ನಾನು ಹೇಳೇನಿ. ಈಗ ಒಂದು ವಾರದಿಂದ ಯಾವುದೋ ಪತ್ರಿಕೆಯಲ್ಲಿ ಕೂಡ ಇಂಟರ್ವ್ಯೂದಲ್ಲಿ ಹೇಳಿದ್ದೀನಿ ನಾನು, ಓಟ್ ಹಾಕೋರು ನಾವು ಜಾಸ್ತಿ, ನಾವು ನಮ್ಗೆ ಅದ್ರ ಲಾಭ ಸಿಗ್ಬೇಕಂತ ಹೇಳಿದ್ದೀವಿ. ಆದರೆ ಈಗ ಚುನಾವಣೆ ಇದೆ, ಅಥವಾ ಈಗ ಚರ್ಚೆ ಅವಶ್ಯಕತೆ ಇಲ್ಲ. ಚುನಾವಣೆ ಆದ್ಮೇಲೆ ನೋಡೋಣ.
ಸರ್, ಸಿದ್ದರಾಮಯ್ಯ ನಂತರ ಅದೇ ರೀತಿಯ ಒಂದು ಅಹಿಂದ ಮಾಸ್ ಲೀಡರ್ ಆಗಿ ತಾವು ಹೊರಹೊಮ್ತಾ ಇದ್ದಾರೆ.
ಹಾಂ,
ಇದು ಎಲ್ಲೋ ಒಂದು ಕಡೆ ರಾಜಕೀಯವಾಗಿ ಒಂದಿಷ್ಟು ತಮ್ಮ ವೈರಿಗಳು ತಮ್ಮ ವಿರುದ್ಧ ಪಿತೂರಿ ನಡೀತಾ ಇದ್ದಾರೆ ಅಂತ ಅನಿಸ್ತಾ ಇಲ್ಲ ಸರ್?
ಅದ ಹೇಳಿದ್ರೆ ಅದೇನು ಮತ್ತು ಅದ್ರ ಇರೋದು ಅದೇನು, ಅದನ್ನೆಲ್ಲ ಸ್ವೀಕಾರ ಮಾಡಲೇಬೇಕು ನೀವು. ಎಲ್ಲ ತಮ್ಮ ತಮ್ಮ ಪಾರ್ಟಿಯಲ್ಲಿ ಎಲ್ಲರನ್ನೂ ಎಲ್ಲ ತುಳಿಲಿಕ್ಕೆ ಎಲ್ಲ ಕಡೆದು ಅದೊಂದು ಇದ್ದೇ ಇರ್ತದೆ.
ಅಂದ್ರೆ ಪಿತೂರಿ Satish Jarkiholi ಅವ್ರ ಹಿಂದನೂ ಪಿತೂರಿ ಐತೆ ನಂಗೆ.
ಇಲ್ಲ, Satish Jarkiholi ಅಂತಿಲ್ಲ, ಎಲ್ಲ ಕಡೆ ಇದ್ದೇ ಇರ್ತದೆ, ಅದು ಕಾಮನ್. ಅದನ್ನು
ಸತೀಶ್ ಜಾರಕಿಹೊಳಿ ಎಲ್ಲಿ ಕುಂದಿರ್ತಾರೆ, ಎಲ್ಲಿ ಹೋಗ್ತಾರೆ, ಪ್ರತಿಯೊಂದನ್ನು ಮಾಹಿತಿ ಇಡ್ತಾ ಇದ್ದಾರೆ ಸರ್. ಅದಕ್ಕೆ
ಇಟ್ಟರೆ ಏನು ಮಾಡೋದಾರ, ನಮ್ದೇನು ಓಪನ್ ಇದೆ, ಏನು ಅದ್ರಾಗ ಏನು ಸಿಕ್ಕರೆ ನಮ್ದು ಏನು ಒಳಗೊಂದು ನಾಲ್ಕು ಗೋಡೆಯಲ್ಲಿ ಅದನ್ನ ಮಾತಾಡ್ತೀವಿ, ಹೊರಗೆ ಅದನ್ನ ಮಾತಾಡ್ತೀವಿ. ಹಿಂಗಾಗಿ ನಮ್ಮನ್ನ ಯಾರು ವಾಚ್ ಮಾಡೋದು ಅವಶ್ಯಕತೆ ಇಲ್ಲ.
ಈಗ ಪ್ರಬಲ ನಾಯಕರ ಕೊರತೆ ಏನಿಲ್ಲ ಕಾಂಗ್ರೆಸ್ನಲ್ಲಿ.
ಅಂದ್ರೆ ಹಂಗಲ್ಲ ಸರ್, ಹಂಗಲ್ಲ ಸರ್, ಶಾಸಕರ
ದಲಿತ CM ಆಗ್ಲಿಕ್ಕೆ ಪ್ರಬಲ ನಾಯಕರ ಕೊರತೆ ಏನಿಲ್ಲ, ಮೊದಲಿನಿಂದನೂ ಇದೆ.
ಯಾರ
ಆದ್ರೆ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ಗಳು ಈ ರಾಜಕೀಯ ತಂತ್ರಗಾರಿಕೆಯಲ್ಲಿ ದಲಿತ ಮುಖಂಡರು ಎಲ್ಲೋ ಸೋಲ್ತಾ ಇದ್ದಾರೆ ಅಂತ ಹೇಳಿ ಅನಿಸ್ತಾ ಇದೆ ಸರ್.
ನೋಡಿ, ನಮ್ಮ ಕಡೆ ಸೈನಿಕರು ಜಾಸ್ತಿ ಇದ್ದಾರೆ. ಅಲ್ಲಿ ಕ್ಯಾಪ್ಟನ್ ಲೀಡ್ ಮಾಡುವಂಥ ಕ್ಯಾಪ್ಟನ್ ಹುಟ್ಟಿಲ್ಲ, ಅದಕ್ಕೆ ಹುಟ್ಟಬೇಕು. ಸೈನಿಕರು ಜಾಸ್ತಿ ನಾವೇ ಇದ್ದೀವಿ. ಸೊ ಅದನ್ನು ಒಂದು ರಾಜಕೀಯ ಪಕ್ಷದ ಮೇಲೆ ಸಮುದಾಯಗಳ ಪ್ರಭಾವ ಬೀರುವಂಥ ಶಕ್ತಿ ನಮ್ಮಲ್ಲಿಲ್ಲ. ಈಗ ಎಷ್ಟು 3.5 ಕೋಟಿ ಜನಸಂಖ್ಯೆ ಇದೆ, ಅಹಿಂದ 4 ಕೋಟಿ ಅಹಿಂದ ಓಟು ಬ್ಯಾಂಕ್. ಆದ್ರೆ ನಾವು ಪ್ರಭಾವ ಬೀರುವಲ್ಲಿ ವಿಫಲರಾಗಿದ್ದೇವೆ. ಯಾವುದೇ ಹೈಕಮಾಂಡ್ ಇರ್ಬೋದು, ಒಂದೇ ಪಕ್ಷ ಅಲ್ಲ, ಎಲ್ಲ ಪಕ್ಷದಲ್ಲಿ ಇಲ್ಲೇ ಕೂಡ ನಾವು ದಲಿತರು, ಅಲ್ಪಸಂಖ್ಯಾತರು, SC ST ಆ ರಾಜಕೀಯ ಪಕ್ಷದ ಮುಖಂಡರ ಮೇಲೆ ನಾವು ಪ್ರಭಾವ ಬೀರಲಿಕ್ಕೆ ಸಾಧ್ಯ ಆಗಿಲ್ಲ ಇಲ್ಲಿವರೆಗೆ ಎಲ್ಲ ಪಕ್ಷದ ಮೇಲೆ. ಹೀಗಾಗಿ ನಮಗೆಲ್ಲ ಪಕ್ಷದಲ್ಲಿ ಅವಕಾಶ ವಂಚಿತರಾಗಿದ್ದಾರೆ. ಇಲ್ಲಿ ಅಷ್ಟೇ ಅಲ್ಲ, ಬೇರೆ ಕಡೆನೂ ಹಿಂದೆ ಕಾರಜೋಳ ಅವರು ಆಗಬೇಕಂತ ಒಂದು ಕೂಗಿತ್ತು, ಕೊನೆಗೆ ಬಂದು ಅವರು ಡ್ರಾಪ್ ಆಯಿತು. ಸೊ JDSನಲ್ಲಿ ಕೂಡ ಸಕಲೇಶಪುರ MLA Kumaraswamy ಅವ್ರಿಗೂ ಅವಕಾಶ, ರಾಜ್ಯಾಧ್ಯಕ್ಷ ಅವರು ಆಗಿದ್ರು. ಆದರೆ ಎಲ್ಲೋ ಒಂದು ಕಡೆ ಸ್ಟಾಪ್ ಆಯ್ತು. ಯಾಕಂದರೆ ಪ್ರಭಾವ ಬೀರಲಿಕ್ಕೆ ನಾವು ವಿಫಲರಾಗಿದ್ದು ಅನ್ನೋದು ಕಾರಣಕ್ಕಾಗಿ ಅದಾಗಿಲ್ಲ. ಮುಂದಿನ ದಿನಗಳಲ್ಲಿ ನೋಡೋಣ, ಅದ್ರ ಬಗ್ಗೆ ಚಿಂತನೆ ಮಾಡೋಣ.
ಸರ್, ಈವರೆಗೆ ಅಹಿಂದ ಸಮಾವೇಶ ಕೇವಲ ಕರ್ನಾಟಕ ತಮ್ಮ ನೇತೃತ್ವದಾಗಿತ್ತು. ಮುಂದಿನ ರಾಷ್ಟ್ರ ಮಟ್ಟದಲ್ಲಿ ನಡೆಯುವ ನಿಟ್ಟಿನಲ್ಲಿ ಏನಾದರೂ ಆ ರೀತಿ ಯೋಜನೆ ಹಾಕ್ತಾರೆ?
ಇಲ್ಲ, ರಾಷ್ಟ್ರ ಮಟ್ಟದ ಅವಶ್ಯಕತೆ ಇಲ್ಲ. ಮೊದಲು ನಮ್ಮದು ಗಟ್ಟಿ ಮಾಡ್ಕೊಂಡು, ಯಾಕಂದ್ರೆ ರಾಷ್ಟ್ರದ ಮಟ್ಟದಲ್ಲಿ ಇನ್ನೂ ಅಹಿಂದ ಅಷ್ಟು ಪಕ್ವಾಗಿಲ್ಲ, ಪ್ರಬಲ ಇಲ್ಲ. ಅದ್ರ ಕಾನ್ಸೆಪ್ಟ್ ಕೂಡ ಅಲ್ಲಿ ಭಾಳ ಬಿಹಾರ್ ಬಿಟ್ಟರೆ ಅದಿನ್ನೂ ಎಲ್ಲಿ ವರ್ಕ್ ಆಗಿಲ್ಲ ಅದು. ಸೊ ಕರ್ನಾಟಕ ಸೀಮಿತವಾಗಿ ನಾವು ಮಾಡ್ತೀವಿ ಅಷ್ಟೇ. ಮೊದಲು ಇಲ್ಲಿ ಯಶಸ್ವಿ ಆದ್ರೆ ಮುಂದೆ ನೋಡೋಣ, ಬೇರೆ ಕಡೆ ಅದನ್ನ ಒಯ್ಯಲಿಕ್ಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸದ್ಯದಲ್ಲಿ ಆ ರೀತಿ ಸಮಾವೇಶಗಳ ಯೋಜನೆ ಹಾಕ್ತಾರೆ ಸರ್ ತಮ್ಮ ನೇತೃತ್ವದಲ್ಲಿ?
ಇಲ್ಲ, ಈಗ ಮೊದಲು ಇಲ್ಲಿ ಕರ್ನಾಟಕದಲ್ಲಿ ಮಾಡೋಣ ರೀ. ಚುನಾವಣೆ ಆದಮೇಲೆ ಹೆಚ್ಚು ಶಕ್ತಿ ತುಂಬುವಂಥ ಪ್ರಯತ್ನ ಮಾಡ್ತೀವಿ ಫಸ್ಟು ಚುನಾವಣೆ ಆದಮೇಲೆ.
ಲೋಕಸಭೆ ಚುನಾವಣೆ
ಅಹಿಂದಕ್ಕೆ ಸರ್.
ಅಹಿಂದ ಸಮಾವೇಶ.
ಇದಾದ ನಮ್ಮ ಬೇಸರಲ್ಲ, ಅದು ಬ್ಯಾಕ್ಬೋನ್ ಅದು, ಅದನ್ನು ನಾವು ಗಟ್ಟಿ ಇಟ್ಕೊಳ್ಳೇಬೇಕು ಅದನ್ನ.
ಹಾಂ.
ಸರ್, ಈಗ MP election.
ಆಮೇಲೆ ಕೇಳ್ತೀರಿ ಸರ್, ಚುನಾವಣೆ ನಂತರ ಏನಾದರೂ ಡಿಮ್ಯಾಂಡ್ ಮಾಡುವಂತದ್ದು ಆಗ್ಬೋದಾ?
ಇಲ್ಲ, ಡಿಮಾಂಡ್ ಮೊದಲು ನಮ್ಮಲ್ಲಿ ಆರ್ಗನೈಸ್ ಆಗಬೇಕು, ಅದಕ್ಕೆ ಯಾರು ಏನು ಅಂತ ಎಲ್ಲ ಚರ್ಚೆ ಆಗಬೇಕು, ಶಾಸಕರ ಸಹಮತ ಆಗಬೇಕು, ಎಲ್ಲ ಸಮಸ್ಯೆ ಇದೆ ಅಲ್ಲೂ ಕೂಡ.
ಯಾಕಂದ್ರೆ ಈಗ ರಾಜಣ್ಣ ಅವರು ಕೂಡ ಕಳೆದ ನಿಮ್ ಜೊತೆಗೆ ಅವರು ಧ್ವನಿ ಎತ್ತಾ ಇದ್ದಾರೆ, ಇನ್ನೊಂದ್ ಕಡೆ ಮಹಾದೇವಪ್ಪನವರು, ಸಾಕಷ್ಟು ಲೀಡರ್ಸ್ಗಳು ಈಗ ಅದ್ರ ಬಗ್ಗೆ ಜಾಗೃತ ಆಗಿದ್ದಾರೆ, ಮಾತಾಡ್ತಾ ಇದ್ದಾರೆ ಸರ್.
ಇದು ಯಾವ ಜಾಗೃತ ಆಗಿದೆ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಈಗ ಸಮಯ ಸರಿಯಾದ ಸಮಯ ಅಲ್ಲ, ಈಗ ಚುನಾವಣೆ ಇದೆ, ಚುನಾವಣೆಗೆ ಹೋಗೋಣ, ಚುನಾವಣೆ ಅಂತ ನೋಡೋಣ.